Govardhini Govardhini ಅಧಿಕ ಹಾಲು, ಆರೋಗ್ಯ ಹಸು. ಹಾಲು ಕಡಿಮೆಯಾಗಿದೆ, ಹಾಲಿನ ಗುಣಮಟ್ಟ ಕಡಿಮೆಯಾಗಿದೆ ಎನ್ನುತ್ತಾರೆ ರೈತರು. ಹಸುಗಳ ಆರೈಕೆ ಹೆಚ್ಚಾಗಿದೆ, ಹಾಲಿನ ಉತ್ಪಾದನೆ ಕಡಿಮೆಯಾಗಿದೆ. ಎಷ್ಟು ದಿನ ಈ ಕಷ್ಟಗಳು, ಎಷ್ಟು ದಿನ ಈ ಚಿಂತೆಗಳು? ಬದಲಾವಣೆ ಬೇಕಾ? ಬಾರೋ ಗೋವರ್ಧನಿ, ಬಾರೋ ಗೋವರ್ಧನಿ, ಓ ಗೋ ಬಾರೋ ಗೋವರ್ಧನಿ, ಬಾರೋ ಗೋವರ್ಧನಿ, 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 ಗೋವರ್ಧನಿ. ಅಧಿಕ ಹಾಲು, ಆರೋಗ್ಯ ಹಸು. ಹಾಲು ಕಡಿಮೆಯಾಗಿದೆ, ಹಾಲಿನ ಗುಣಮಟ್ಟ ಕಡಿಮೆಯಾಗಿದೆ ಎನ್ನುತ್ತಾರೆ ರೈತರು. ಹಸುಗಳ ಆರೈಕೆ ಹೆಚ್ಚಾಗಿದೆ, ಹಾಲಿನ ಉತ್ಪಾದನೆ ಕಡಿಮೆಯಾಗಿದೆ. ಎಷ್ಟು ದಿನ ಈ ಕಷ್ಟಗಳು, ಎಷ್ಟು ದಿನ ಈ ಚಿಂತೆಗಳು? ಬದಲಾವಣೆ ಬೇಕಾ? ಬಾರೋ ಗೋವರ್ಧನಿ, ಬಾರೋ ಗೋವರ್ಧನಿ, ಓ ಓ ಗೋ ಬಾರೋ ಗೋವರ್ಧನಿ, ಬಾರೋ ಗೋವರ್ಧನಿ, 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 ಓ ಓ ಗೋವರ್ಧನಿ, ಗೋವರ್ಧನಿ.
ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತ, Alanguru ನಮ್ಮದು. ನನಗೆ ಅಡ್ಡ ಹೆಸರು ಬಿರ್ಲಾ ಅಂತ ಕರೀತಾರೆ. ನಾನು ಬಂದು ನಮ್ಮ ಹಸುಗಳು ಸುಮಾರು ನಾವು ಜಿ ಹುಟ್ಟಿದಾಗಿನಿಂದ ಹಸುಗಳು ಸಾಕ ಸಾಗಾಣಿಕೆಯಲ್ಲಿದ್ದೀವಿ. ನಮ್ಮ ಹಸು ಬಂದು ಸ್ವಲ್ಪ ವೀಕ್ ಇತ್ತು, ನಡುವೆ ಎಲ್ಲ ಒಂದು ಸ್ವಲ್ಪ ಸರಿಯಾಗಿ ಅದು ಇದು ನೋಡ್ದಿರ. ಇವಾಗ ಬೇರೆ ಬುಸ್ಗಳು ಹಾಕ್ತಾ ಬುಸ್ ಹಾಕ್ತಾ ಇದ್ವಿ, ಅದರಿಂದ ಒಂದು ಸ್ವಲ್ಪ ಹಾಲು ಎಲ್ಲ ಕಮ್ಮಿ ಇತ್ತು. ಈ ಗೋವರ್ಧಿನವರು ನಮ್ಮ ಸ್ನೇಹಿತರೊಬ್ಬರು ಬಂದು ಚೆನ್ನಾಗಿದೆಯಪ್ಪ ಇದನ್ನು ಯೂಸ್ ಮಾಡಿ ಅಂತ ಹೇಳಿದ್ರು. ಬಂದು ಟ್ವೆಂಟಿ ಡೇಸ್ ಆಗಿದೆ, ಕರ್ಕೊ ತಗೊಂಬಂದಿದ್ದೀವಿ, ಯೂಸ್ ಮಾಡ್ತಾ ಇದ್ದೀವಿ ನಾವು ಈ ಗೋವರ್ಧಿನಿನ. ಅದರಿಂದ ನಮ್ಮ ಹಸು ನೋಡಿ ಸ್ವಲ್ಪ ಎಲ್ಲ ಇದೇನ ಅಂತಾರೆ ತೆಲುಗಲ್ಲಿ ಬೊಚ್ಚಂತ వచ్చేసింది ಅಂದ್ಬಿಟ್ಟು ಇದಕ್ಕೆ. ಇದರಲ್ಲಿ ಇವಾಗ ಚೆನ್ನಾಗಿ ಬಂದಿದೆ, ಶೈನಿಂಗ್ ಬಂದಿದೆ ಹಸುವು.
ಈ ಇದು ಕೊಡ್ತಾ ಇದ್ದಕ್ಕಿಂತ ನಮಗೆ ಬಂದು ಇವಾಗ ಡೈರಿಯಲ್ಲಿ ನಮ್ಮ ಸೆಕ್ರೆಟ್ರಿ ಅವ್ರನ್ನ ಕೇಳಿದ್ವಿ, ಆಲ್ ಡೈರಿಯಲ್ಲಿ ಏನಪ್ಪ ನಮ್ಮದು ಹಸು ನಡುವೆ ಡಿಗ್ರಿ ಪ್ಲಾಟ್ ಹೆಂಗೆ ಬರ್ತದೆ ಅಂದರೆ, ಏಯ್ ಸೂಪರ್ ರೇಸ್ ಆಗಿದೆ ನಿಮ್ದು ಹಾಲು, ಡಿಗ್ರಿ ಎಲ್ಲ ಸೂಪರ್ ರೇಸ್ ಆಗಿದೆ, ಪ್ಲಾಟು ಚೆನ್ನಾಗಿ ಬರ್ತಾಯಿದೆ ಅಂತ ನಮ್ಮ ಡೈರಿ ಸೆಕ್ರೆಟ್ರಿ ಹೇಳಿದ್ರು. ಮತ್ತು ಇದರಿಂದ ನಮಗೆ ಇವಾಗ ಡೈರಿ ಬೂಸ ಆಗಲಿ, ಒಟ್ಟು ಬೂಸ ಆಗಲಿ, ಗಾನೆಂಡಿ ಆಗಲಿ, ಇನ್ನು ಒಟ್ಟು ಏನೋ ಇತ್ತು ನಾಲ್ಕೈದು ಐಟಮ್ ಇವಾಗ ಹಾಕೋಷ್ಟು ನಮಗೇನು ಅಷ್ಟೊಂದು ಬರ್ತಾ ಇಲ್ಲ, ನೆಸಿಟಿ ಇಲ್ಲ ಇನ್ನು ಹಾಕೋದನ್ನು. ಇದನ್ನು ಒಂದು ಕೊಟ್ಟರೆ ಸಾಕು, ಫುಲ್ಲು ಲಾಭ ಬರುತ್ತೆ ನಮಗೆ. ಒಂದು ತಿಂಗ್ಳಿಗೆ ಬಂದು ಬರೀ ಬೂಸೋದ್ರಲ್ಲಿ ನಮಗೆ ಒಂದು ಹದಿನೈದು ದಿವಸಕ್ಕೆ ಏಳ್ನೂರಿಂದ ಒಂಬೈನೂರವರೆಗೂ ನಮಗೆ ಸೇವ್ ಆಗುತ್ತೆ. ಇದು ರೇಟು ಕಮ್ಮಿನೇ, ನಮ್ಗೆ ಎರಡು ಮೂರು ಹಾಕೋಷ್ಟಿಲ್ಲ ಬೂಸ ಆಗಲಿ, ಇವಾಗ ಒಂದೇ ಹಾಕಿದ್ರೂ ಸಾಕು. ಹಾಲು ತುಂಬ ಚೆನ್ನಾಗಿ ಕೊಡ್ತದೆ. ಹಸು ಬಂದು ಲವ್ ಲವಿಲ್ಕೆ ಆಗಿರ್ತದೆ, ತುಂಬ ತುಂಬ ತಾಜವಾಗಿ ತೇಜವಾಗಿರುತ್ತದೆ, ತೇಜಮಯವಾಗಿಯೂ ಇರುತ್ತೆ ಹಸುವು. ಇದರಿಂದ ಈ ಬೂಸ ಕೊಟ್ಟ ಮೇಲೆ ನಮಗೆ ಲಾಭ ಬಂದಿದೆ.
ಒಂದು Govardhini Govardhini ಅಂತ ಹೇಳ್ತಿದ್ದೀರಾ, ಯಾವ್ದಾದ್ರು ಕಂಪ್ನಿ ಪ್ರಚಾರಕ್ಕೆ ಈ ತರ ಹೇಳ್ತಿದ್ದೀರಾ, ಇಲ್ಲ ಇದು ನಿಜವಾಗಿ ನಡೆದಿದೆಯಾ ಅಂತ ನನ್ನೊಂದು ಯೋಚನೆ.
ಹೌದು ಸರ್. ನಾವು ಅಷ್ಟು ಬೇಗವಾಗಿ ಯಾವುದೋ ಕಂಪ್ನಿ ಯಾರೋ ಬಂದು ಹೇಳ್ಬಿಟ್ರೆ ನಾವು ನಂಬಲ್ಲ ಸರ್. ನಮಗೂ ತಿಳುವಳಿಕೆ ಇದೆ. ನಮ್ಮ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಾವು ನಾವು ಸುಮಾರು ಜನ ಸುಮಾರು ಜಾಗಕ್ಕೆ ಹೋಗಿ ಫಾರ್ಮಲ್ಲೆಲ್ಲ ನೋಡಿ ಬಂದಿದ್ದೀವಿ. ನಮ್ಮ ಸ್ನೇಹಿತರಾದಂಥ ನಮ್ಮ ಪಕ್ಕದ ಮನೆಯವರು ರತ್ನಮ್ಮ ಅನ್ನೋರು ಎರಡು ತಿಂಗಳಿಂದ ಯೂಸ್ ಮಾಡಿದ್ದಾರೆ. ಆಮೇಲೆ ಒಬ್ರಿಗೆ ಯಾರೋ ಕೊಟ್ಟಿದ್ದಾರೆ, ತೊಗೊಂಬಂದು ಯೂಸ್ ಮಾಡ್ತಾಯಿದ್ರು. ನಾನು ಎರಡು ತಿಂಗಳು ಚೆಕ್ ಮಾಡಿದೆ ಅವ್ರ ಹಸುನ ಹೋಗಿ ಮನೆ ಹತ್ರ ಹೋಗಿ, ಅವ್ರದ್ದು ಒಂದು ಲೀಟ್ರು ಒಂದೂವರೆ ಲೀಟ್ರು ಹಾಲು ಜಾಸ್ತಿ ಆಯಿತು. ಮತ್ತು ಅವ್ರದ್ದು ತುಂಬ ಚೆನ್ನಾಗಿ ಹಸು ತಾಜಾ ತೇಜವಾಗಿತ್ತು ನೋಡಿದೆ. ಮತ್ತೆ ನನಗೊಂದು ಮೂಟೆ ಕೊಡ್ಸಮ್ಮ ಅಂತ ಅಮ್ಮನ ಕೇಳಿದೆ, ಒಂದು ಮೂಟೆ ನಾನು ಕೊಡಿಸಿದ್ದಾರೆ. ನಾನು ತೊಗೊಂಬಂದು ಇಪ್ಪತ್ತು ದಿವಸ ಆಗಿದೆ ಅಷ್ಟೇ ನಾನು ಬಂದಿದ್ದು ನೋಡಿ. ಒಂದು ಮೂಟೆ ತೊಗೊಂಬಂದಿರೋದು ಇನ್ನು ಎಷ್ಟಿದೆ ನೋಡಿ, ಇನ್ನೂ ಒಂದು ಹದಿನೈದು ಕೆ ಜಿ ಇದೆ. ನಾನು ಇಪ್ಪತ್ತೈದು ಕೆ ಜಿ ಯೂಸ್ ಮಾಡಿರ್ತೀನಿ, ಇಲ್ಲ ಮೂವತ್ತು ಕೆ ಜಿ ಹೋಗಿ ಇನ್ನೂ ಒಂದು ಇಪ್ಪತ್ತು ಕೆ ಜಿ ಇದೆ, ಮೂವತ್ತು ಕೆ ಜಿ ಯೂಸ್ ಮಾಡಿದ್ದೀನಿ. ಆ ಮೂವತ್ತು ಕೆ ಜಿಯಲ್ಲೇ ನನ್ನ ಹಸು ಈ ಹಸುವು ನೋಡಿ, ಆ ಕರು ಸೆವೆನ್ಗೆ ಬಂದಿಲ್ಲ, ಅದಕ್ಕೆಲ್ಲ ಬಂಡ ಬಂದ್ಬಿಟ್ಟಿತ್ತು. ಇವಾಗ ಇಪ್ಪತ್ತು ದಿವಸದಲ್ಲಿ ಇವಾಗ ಸೆವೆನ್ಗೆ ಬಂದಿದೆ ಆಲ್ರೆಡಿ. ನಾವಿನ್ನೂ ಇಂಜೆಕ್ಷನ್ ಹಾಕ್ಸಿಲ್ಲ, ನೆಕ್ಸ್ಟ್ ಟೈಮ್ ಹಾಕ್ಸ್ತೀನಿ. ಬಟ್ ಇದು ನನಗೇನು ಯಾರೋ ಹೇಳಿದ್ರೆ ತೊಗೊಂಬರೋ ಅಷ್ಟು ಇದೇನಿಲ್ಲ, ಇದಕ್ಕೆ ಯೂಸ್ ಮಾಡಿದ್ದೀನಿ ನಾನು ಇವಾಗ, ನಂಗೆ ಚೆನ್ನಾಗಿ ಹಾಲು ಕೊಡ್ತಾಯಿದೆ, ನನಗೆ ನಂಬಿಕೆ ಇದೆ ಅಷ್ಟೇ. ಬಟ್ ಯಾರೋ ಬಂದು ಹೇಳ್ಬಿಟ್ರೆ ನಾವು ಓಹೋ ಅದೆಲ್ಲ ನಾನು ನಮಗೂ ಗೊತ್ತು ಸರ್, ನಾವು ಹೋಗಿದ್ದೀವಿ ಬೇಜಾನ್ ಎಲ್ಲ ಫಾರ್ಮಸ್ಗೆ ಹೋಗಿ ನಾವೆಲ್ಲ ವಿಚಾರಿಸ್ಕೊಂಡು ಬಂದಿದ್ದೀವಿ. ನಾನು ಚಿಕ್ಕ ವಯಸ್ಸಿಂದ ಹಸುನ ಹಸುನೇ ನಾವು ಸಾಕ್ತಾ ಇರೋದು, ನಮ್ಗೆ ಗೊತ್ತು ಏನು ಹಾಕಿದ್ರೆ ಹೆಂಗಿರುತ್ತೆ ಅಂತ. ಇದು ಹಾಕಿದ ಮೇಲೆ ಡೆವಲಪ್ ಆಗಿದೆ, ಹಸು ಹಾಲು ಕೊಡ್ತಾ ಇದೆ, ಚೆನ್ನಾಗೂ ಇದೆ. ಮೈನ್ ಹಾವು ಚೆನ್ನಾಗಿರ್ಬೇಕು, ಹಸು ಚೆನ್ನಾಗಿರ್ಬೇಕು ನಮಗೆ.
ಈಗ ಇದು ಫೀಡ್ ಯಾವ ತರ ಕೊಡ್ತೀರಾ ಸರ್? ಹಸುಗೆ ನೀರ್ ಹಾಕಿ ಕಲ್ಸ್ಕೊಡ್ತೀರಾ, ಇಲ್ಲ ಸ್ವಲ್ಪ ಗಟ್ಟಿ ಪದಾರ್ಥ ಟೈಪ್ ಕೊಡ್ತೀರಾ, ಇಲ್ಲ ಮುದ್ದೆ ಟೈಪ್ ಕೊಡ್ತೀರಾ, ಹೆಂಗೆ ಅದನ್ನ ಹೆಂಗ್ ಯೂಸ್ ಮಾಡ್ತೀರಾ?
ಇಲ್ಲ ಸರ್, ನಾವು ಏನು ಮಾಡ್ತೀವಿ ಅಂದರೆ ಒಂದು ಕೆ ಜಿ ಅಷ್ಟು ಹಾಕ್ಕೊಳ್ತೀವಿ ಟಬ್ದಲ್ಲಿ, ಅದನ್ನು ನೀರು ಸ್ವಲ್ಪ ಹಾಕ್ಕೊಂಡು ಗಟ್ಟಿಯಾಗಿ ಮಿಕ್ಸ್ ಮಾಡಿ ಕೊಡ್ತೀವಿ. ತಿನ್ನುತ್ತೆ, ಚೆನ್ನಾಗಿ ಊಟ ಮಾಡ್ದಂಗೆ ತಿನ್ನುತ್ತೆ. ಮತ್ತೆ ಒಂದು half an hour one hour ಬಿಟ್ಟ ಮೇಲೆ ಮುಂಚೆ ಒಂದು ಅರ್ಧ ಬಿಂದಿಗೆ ಒಂದು ಬಿಂದಿಗೆ ಕುಡಿತಾ ಇತ್ತು ನೀರು, ಇವಾಗ ಎರಡು ಬಿಂದಿಗೆ ಮೇಲೆ ಕುಡಿತದೆ. ಆ ಗಂಜರದಲ್ಲೂ ಕೂಡ ಏನೋ ಒಂದು ಸ್ಮೆಲ್ ಬರಲ್ಲ, ಫುಲ್ ವೈಟಾಗಿ ಬರುತ್ತೆ ಗಂಜರ. ಮತ್ತು ಸಗಣಿ ಬಂದು ಗಟ್ಟಿಯಾಗಿ ಹಾಕುತ್ತೆ, ಮುಂಚೆ ಥರ ಹೊಡೆದ್ಬಿಡುತ್ತೆ, ಪುರ್ರೆ ಹೊಡೆದಂಗೆ ಹೊಡೆಯೋದು ಅದೆಲ್ಲ ತಳ್ಳೋಕ್ಕೆ ಕಷ್ಟ ಆಗ್ತದೆ. ಇವಾಗ ಗಟ್ಟಿಯಾಗಿ ಬರುತ್ತೆ, ಆರಾಮಾಗಿ ಕೈಯಲ್ಲಿ ಎತ್ಕೊಂಡು ತಿಪ್ಪೆಗೆ ಹಾಕ್ಬೋದು, ಹಂಗಿದೆ ಸರ್.
Govardhini ಫೀಡು ಇದು ಹಸುಗಳಿಗೆ ತುಂಬ ಪೌಷ್ಟಿಕವಾಗಿದೆ ಆಹಾರ. ನೋಡಿ, ನಮ್ದು ಇದು ಜೆರ್ಸಿ ಹಸು. ಇದು ಇದು ಇವಾಗ ಸೆವೆನ್ ಕೊಟ್ಟು ಒಂದು ಮೂರು ನಾಲ್ಕು ತಿಂಗಳಾಗಿದೆ. ಇದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏಳು ಲೀಟ್ರ್, ಎಂಟು ಲೀಟ್ರ್, ಒಂಬತ್ತು ಲೀಟ್ರ್ ಕೊಡ್ತಾಯಿತ್ತು. ಇವಾಗ ಸೆವೆನ್ ಆದಮೇಲೆ ಒಂದು ಸ್ವಲ್ಪ ಕಮ್ಮಿ ಡೆಲ್ ಆಗ್ಬಿಡ್ತು ಹಸು. ಈ ಬೂಸ ಕೊಡ್ತಾ ಇದ್ವಿ, ಬರೀ ಡೈರಿ ಬೂಸ ಬಿಟ್ಟರೆ ಬೇರೆ ಏನೂ ಕೊಡ್ತಾ ಇಲ್ಲ. ಫುಲ್ ವೀಕ್ ಆಗಿತ್ತು ಒಂದು ಇಪ್ಪತ್ತು ದಿವಸ ಬ್ಯಾಕ್. ಇಪ್ಪತ್ತು ದಿವಸ ಆದಮೇಲೆ ನೋಡಿ ಶೈನಿಂಗ್ ಬಂದಿದೆ ಹಸುವು. ಇದ್ರ ಮೇಲೆಲ್ಲ ಜಿದಿತ್ತು, ಜಿಡ್ ಜಿಡ್ಡು ಬಂಡ ಜಾಸ್ತಿ ಇತ್ತು. ಇದೆಲ್ಲ ಕೂದಲೆಲ್ಲ ಕೂದಲೆಲ್ಲ ಉದುರೋಗಿದೆ. ಹಸು ಹಾಲು ಬಂದು ಮುಂಚೆ ಎರಡು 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 ಲೀಟ್ರ್ ಏಳ್ನೂರು ಗ್ರಾಮ್ ಬರ್ತಾಯಿತ್ತು, ಇವಾಗ ನಾಲ್ಕು ಲೀಟ್ರ್ ಏಳ್ನೂರು ಗ್ರಾಮ್ ಬರ್ತಾಯಿದೆ. ಬೆಳಗ್ಗೆ ಒಂದು ಕೆ ಜಿ ಕೊಡ್ತೀವಿ, ಸಾಯಂಕಾಲ ಒಂದು ಕೆ ಜಿ ಕೊಡ್ತೀವಿ. ಎರಡೇ ಟೈಮು ಹುಲ್ಲು ಕೊಡೋದು. ಹಸು ಹಸಿ ಹುಲ್ಲು ಬಂದು ಎರಡು ಟೈಮ್ ಕೊಡ್ತೀವಿ ಅಷ್ಟೇ. ಇವಾಗ ನಮಗೆ ಎರಡು ಲೀಟ್ರ್ ಜಾಸ್ತಿ ಆಗಿದೆ ಹಸು. ನೋಡಿ, ಎಲ್ಲ ಶೈನಿಂಗ್ ಬಂದಿದೆ ಹಸು, ಎಲ್ಲ ಫುಲ್ ವೀಕ್ ಆಗೋಗಿತ್ತು. ಫೀಡ್ ಕೊಡ್ತಾ ಇದ್ವಿ, ಬೆಳಗ್ಗೆ ಒಂದು ಕೆ ಜಿ ಕೊಡ್ತೀವಿ, ಸಾಯಂಕಾಲ ಒಂದು ಕೆ ಜಿ ಕೊಡ್ತೀವಿ ಅಷ್ಟೇ. ಇದಕ್ಕೆ ನಾವು ಡೈರಿ ಬೂಸ ಕೊಡ್ತಾ ಇಲ್ಲ, ಬೇರೆ ಒಟ್ಟು ಬೂಸ ಕೊಡ್ತಾ ಇಲ್ಲ. ಇನ್ನೊಂದು ರವೆ ಬೂಸ ಅಂತ ಬರುತ್ತೆ, ಅದನ್ನು ಕೊಡ್ತಾ ಇಲ್ಲ. ಇವಾಗ ಟೋಟ್ ಬೇರೆ ಒಂದೇ ಒಂದು ಕೊಡ್ತಾ ಇದ್ದೀವಿ. ಅದರಿಂದ ನಮಗೆ ಉಪಯೋಗ ಆಗಿದೆ. ಒಂದು ದಿವ್ಸಕ್ಕೆ ಬಂದು ನಮಗೆ ಒಂದು ನೂರು ರೂಪಾಯಿ ಸೇವ್ ಆಗ್ತಾಯಿದೆ. ಒಂದು ದಿವ್ಸಕ್ಕೆ ಒಂದು ನೂರು ರೂಪಾಯಿ ಮುಂಚೆ ಕೊಡ್ತಾ ಇದ್ದ ಬೂಸಗೂ ಇವಾಗ ಕೊಡೋದಕ್ಕೂ ನೂರು ರೂಪಾಯಿ ಸೇವ್ ಆಗ್ತಾಯಿದೆ. ಹಸು ನೋಡಿ ಫುಲ್ ಚೆನ್ನಾಗಿದೆ ಇವಾಗ, ಎಲ್ಲ ಬಂಡ ಎಲ್ಲ ಹೋಗಿ. ಮತ್ತು ಅದು ಇದೆಯಲ್ಲ ಹಸು, ಆ ಸೆವೆನ್ಗೆ ಬಂದಿಲ್ಲ ಇನ್ನು. ಇವಾಗ ಇದು ಕೊಟ್ಟ ಮೇಲೆ ಇಪ್ಪತ್ತೈದು ದಿವಸ ಇವಾಗ ನೆನ್ನೆ ಸೆವೆನ್ ಬಂದಿದೆ, ಬಟ್ ಇನ್ನು ಇಂಜೆಕ್ಷನ್ ಹಾಕ್ಸಿಲ್ಲ. ನೋಡೋಣ ಇನ್ನೊಂದು ಸಲ ಮಾಡ್ಬಿಡೋಣ ಅಂದ್ಬಿಟ್ಟು. ಅದು ಪ್ಯೂರ್ ಎಚ್ ಆಪು, ಅದಕ್ಕೂ ಸ್ವಲ್ಪ ಎಲ್ಲ ನೋಡಿ ಇವಾಗ ಶೈನಿಂಗ್ ಬಂದ್ಬಿಟ್ಟಿದೆ ಹಸು. ಅದು ಫುಲ್ ಚ ಚೆನ್ನಾಗಿಲ್ಲ ಕರು. ಅದಕ್ಕೂ ಅಷ್ಟೇ ಇವಾಗ ಡೈರಿ ಬೂಸ ಏನು ಕೊಡ್ತಾ ಇಲ್ಲ ನಾವು. ಇದರಿಂದ ನಮಗೆ ಒಂದು ತಿಂಗಳಿಗೆ ಬಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಸೇವ್ ಆಗುತ್ತೆ ಹದಿನೈದು ದಿವಸಕ್ಕೆ. ನಮ್ಮ ಹಸು ಫೀಡ್ ಈ ಫೀಡ್ ಕೊಡ್ತಾ ಇದ್ದೀವಿ, ಗೋವರ್ಧಿನಿ ಕೊಡ್ತಾ ಇದೀವಲ್ಲ, ಇದರಿಂದ ನಮ್ಗೆ ಸ್ವಲ್ಪ ಸೇವ್ ಆಗಿದೆ, ದುಡ್ಡು ಸೇವ್ ಆಗಿದೆ. ಹಸು ನೋಡಿ ಬೇರೆ ಸೈಡ್ ಎಫೆಕ್ಟ್ ಅಂತೆ ಅದು ಇದು ಏನೂ ಇಲ್ಲ.
ಈ ಸಗಣಿ ಆಗ್ಬೋದು, ಅದು ಇದಾಗ್ಬೋದು, ಕೆಲವು ಏನಾದರೂ ತಿಂದ್ರೆ ಅದು
ಎಲ್ಲ ಮುಂಚೆ ಎಲ್ಲ ಬ ಸ್ವಲ್ಪ ಪುರ್ಪುರಾಗಿ ಹೊಡಿತಾ ಇತ್ತು, ಈ ಲೂಸ್ ಲೂಸಾಗಿ ನೀರು ನೀರು ಅಂಶ ಇವಾಗ ಗಟ್ಟಿಯಾಗಿ ಬೀಳ್ತಾ ಇದೆ. ಇವಾಗ ಒಂದು ಹದಿನೈದು ದಿವಸದಿಂದ ಫುಲ್ ಗಟ್ಟಿಯಾಗೇ ಇರ್ತದೆ. ಆ ಥರ ಬೇದಿ ಹೊಡೆಯೋದು ಇದೆಲ್ಲ ಏನಿಲ್ಲ ಇವಾಗ, ಚೆನ್ನಾಗಿದೆ, ಆರಾಮಾಗಿದೆ, ಸೇವು ಆಗ್ತಾಯಿದೆ ನಮಗೆ ಇವಾಗ ಗೋವರ್ಧಿನಿ ಫೀಡಿಂದ.
ಅಲ್ಲ, ಮೊದಲಿಗೆ ನೀವು ಎಲ್ಲ ಒಂದು ಐದು ತರಹ ಒಟ್ಟು ಇಟ್ಟು ಅದೆಲ್ಲ ಇದು ಒಂದೇ ಆಗ್ತಾ ಇದೆ.
ಹಿಟ್ಟು, ಗಾನಿಂಡಿ, ಬೂಸ ಎಲ್ಲ ಕೊಡ್ತಾ ಇದ್ವಿ, ಒಂದೇ ಆಗ್ತಾ ಇದ್ದೀವಿ.
ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿದೆ ಅಂತ?
ಏನಿಲ್ಲ ಸರ್, ಅದು ಇವಾಗ ಅದು ಒಂದು ಸಾವಿರದ ನಾನ್ನೂರು ರೂಪಾಯಿ ಡೈರಿ ಬೂಸ, ಇನ್ನೊಂದು ಬಂದು ಒಟ್ಟು ಬೂಸ ಹಾಕಬೇಕು, ಮತ್ತು ಇನ್ನೊಂದು ಗಾನಿಂಡಿ ಹಾಕಬೇಕು. ಇದೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಲೀಟ್ರ್ ಜಾಸ್ತಿ ಆಗ್ತಾಯಿತ್ತು ಅಷ್ಟೇ. ಇವಾಗ ಇದರಿಂದ ನಮಗೆ ಒಂದು ಲಿ ಒಂದೂವರೆ, ಒಂದು ಏಳ್ನೂರು, ಎರಡು ಲೀಟ್ರ್ವರೆಗೂ ಎಕ್ಸ್ಟ್ರಾ ಆಗಿದೆ ಇವಾಗ ಹಾಲು. ಇದು ಬಟ್ ಇದು ಬಟ್ಟು ಇದೆಲ್ಲ ಸೆವೆನ್ ಕೊಟ್ಬಿಟ್ಟಿದ್ದೀವಿ, ಏಳು ತಿಂಗಳಾಗಿದೆ. ಬೇರೆ ಇವಾಗ ನೋಡಿ ಅದು ಇದು ಕರು ಹಾಕಿದೆ, ಇವಾಗ ಇದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇನ್ನೊಂದು ನಾಲ್ಕೈದು ದಿವಸ ಆದಮೇಲೆ ಇದು ಕೊಡ್ಬೋದು ನಮಗೆ. ಮುಂಚೆ ಎಂಟು ಲೀಟ್ರ್ ಕೊಡ್ತಾಯಿತ್ತು, ಇವಾಗ ಹತ್ತು ಹನ್ನೆರಡು ಲೀಟ್ರ್ ಕೊಡುತ್ತೆ, ಕನ್ಫರ್ಮ್ ಇದೆ. ಇವಾಗ ಈ ಗೋವರ್ಧನ್ ಫೀಡ್ ಕೊಟ್ಟಾಗಿಂದ ಇನ್ನು ನಮ್ಮ ಹಸುಗೆ ಕಣ್ಣಲ್ಲಿ ನೀರು ಬರೋದು ಸ್ವಲ್ಪ ವೀಕ್ ಆಗಿತ್ತು. ಮೊದಲು ಬೇರೆ ಫೀಡ್ ಕೊಡ್ತಾ ಇದ್ವಿ, ಅವಾಗ ಈ ಕಣ್ಣಲ್ಲಿ ನೀರು ಬರೋದು, ಇರುವೆ ಎಲ್ಲ ಕೂತ್ಕೊಳ್ಳೋದು, ಗಾಳಿ ಇದೆಲ್ಲ ಒಂದು ಸ್ವಲ್ಪ ಫುಲ್ ವೀಕು, ಏನೋ ಸುಸ್ತಾಗಿತ್ತು. ಇವಾಗ ಇದು ಕೊಟ್ಟಿದ ಮೇಲೆ, ಇದನ್ನು ಕೊಟ್ಟಿದ ಮೇಲೆ, ಈ ಬೂಸ ಕೊಟ್ಟಿದ ಮೇಲೆ ಇದು ಬಂದು ಶೈನಿಂಗ್ ಬಂದ್ಬಿಟ್ಟಿದೆ ಹಸು. ನೋಡಿ, ಕಣ್ಣಲ್ಲಿ ನೀರು ಬರಲ್ಲ, ಶೈನಿಂಗ್ ಬಂದಿದೆ ನೋಡಿ. ಇದೆಲ್ಲ ಬೊಚ್ಚಿತ್ತು ಅಂತಾರಲ್ಲ ಜಿಡ್ಡು, ಇದೆಲ್ಲ ಹೋಗ್ಬಿಟ್ಟಿದೆ ಇವಾಗ.
ಆರಾಮಾಗಿದೆ ಹಸುವು. ಹಾಲು ಜಾಸ್ತಿ ಕೊಡ್ತಾ ಇದೆ, ಲವ್ ಲೆವೆಲ್ಕೆಯಿಂದ ಇದೆ ಇವಾಗ.